ಹ್ಞೂ ಬರೋಡ್ಲ, ಅವನ್ನ ಕೂತ್ ಚಾ ಕುಡಿಯಾಕತ್ತೆ. ಕರಿಲಾರ ಏನು ಅಂತ ಮನುಷ್ಯ ಇದೆ ಅಪ್ಪ, ಹೆಂಡತಿ ಒಂದು ಮಾತು ಕರಿಬೇಕಂತಂದು ಗೊತ್ತಾಗಲ್ಲ.
ಏನು ಮಾಡ್ಲಿ ಹೇಳು. ಮತ್ತೆ ಎಲ್ಲಿ ಹೋಗಿದ್ದೆ ಏನು ಸೂಜಾ ಕಡಿ ಕುಡಿ ಕುಡಿ ಕುಡಿಕ್ ಸಾಕಾತು. ಅದಕ್ಕೆ ಮಾಲ್ತಿ ಕೇಳಿದ್ಲು, ಇಲ್ಲ ಆಕೆ ಎಲ್ಲೇ ಹೋದಂಗದ ತಿರ್ಗಾಡಕೊತ್ತ, ನೀನು ಎಲ್ಲರೂ ತಿರ್ಗಾಡ್ಕೊತ ಗೆಳತರ ಗೆಳತರ ಮನ್ಯಾಗ ಹೋಗಿ ಕೂತಿದಾರ ಮಾತು ಚೊಕೋತ ಅನ್ಕೊಂಡು ಚಾ ಮಾಡೇನ್ರಿ ಮಾವ ಅಂತಂದ್ಲ. ಆಯ್ತು ಕೊಡು ಅಂತಂದೆ. ಕುಡಿಯಾಕತ್ ನೋಡು, ನೀ ಬರೋ ಮಟ್ಟ ಮತ್ತೆ ಹಾದಿ ಕೈಲೆ ನೀ ಯಾವಾಗ ಎಷ್ಟೊತ್ತಿಗೆ ಬರ್ತೀಯ ಅನ್ನೋದು ಗೊತ್ತಾಗೋದಿಲ್ಲ, ಅದ್ರ ಸಲ ಕುಡಿಯಾಕತ್ತನು. ಬಾ ಬಾ ಕುಂದ್ರ ಬಾ, ಇನ್ನೇ ಕುಡಿಯಾಕತ್ತೀನಿ ನಾನು, ಭಾಳ ತೆಗಿಲ್ಲ ಕೊಡ್ತಾ ಬಾ. ನಿನಗೂ ನಿನ್ ಸೊಸಿ ಸಿಟಿಗೆ ಹೋಗ್ಬೇಡ, ಬಾ ಬಾರ ಸೊಕ್ಕು ಬಾ ಬಾರ ನನ್ನ ಮುದ್ದಿನ ಹೆಂಡತಿ.
ನೀವೇ ಮುದ್ದಿನ ಹೆಂಡತಿ ಚಾ ಕುಡಿಯಾಗ ಕರ್ಲಿಕ್ಕೆ ಆಟೋದಿ ಮುದ್ದಿನ ಹೆಂಡತಿ ಅಂತಾರು ಬಿಡಪ್ಪ. ಹ್ಞೂ ಇನ್ನು ವಯಸ್ಸಾಗಕ್ಕೆ ಬತ್ತು ಇನ್ನೇನು. ಸ್ವಸ್ಥರು ಬಂದಾರ ಅಮ್ಮ ಕಂಡಿ ಚಂದ ಮಾತಾಡೋದು ಕಲಿ.
ನೋನ ಸ್ವಸ್ಥರು ಬಂದ್ರೆ ಮೊಮ್ಮಕ್ಕಳು ಕರ್ದು ಏರತ್ತಲ್ಲಿ ಎಂತ ಪ್ರೀತಿ ಅದ ಕರಿ ಬರ್ತಾನ ಇರ್ಲಕ್ ಬಾ. ಸ್ವಸ್ಥರು ಬಂದ್ರೇನು ಮೊಮ್ಮಕ್ಕಳು ಕಂಡ್ರೆ ಮೊಮ್ಮಕ್ಕಳು ಲಗ್ನ ಆದ್ರೇನು, ನಿನ್ನ ನಾನು ಹೆಂಡ್ತಿ ಇಲ್ಲಿ ಏನು ಬೇರೆದವ್ರ ಕರಿಲೇ ಹೇಳೋ, ಮತ್ತೆ ಕರಿ ಅದ್ರ ಕರಿತೀನಿ ನಾನು ಬೇರೆದವ್ರಿಗೆ ಹೋಗಿ.
ಯಾರು ಬಿಡ್ತಿದ್ರು ಈ ಮುಖಕ್ಕೆ ನಿನಗೆ? ನಮ್ಮ ಅವನ ಕಟ್ಟ ಆದ್ರೆ ಬೇಷ್ ನಿನಗೆ. ಸುಮ್ಮ ಕೊಟ್ಟಾರ ನಮ್ಮವ್ವ ಅಂತಂದಲ್ಲಿ. ಸುಮ್ಮ ಅತ್ತಿ ಮಗ ಮನೆ ಅಂತಾಗ ಆಗತ್ತದ ಕೊಟ್ಟಾರ. ಹೊರಗಿನವ್ರು ಯಾರು ಹೆಣ್ ಕೊಡಾಕ ತಯಾರಿದ್ದಿಲ್ಲಪ್ಪ, ಅವಾಗ ಕೊಟ್ಟಿಲ್ಲ, ಇನ್ನೇನು ಈಗ ಕೊಡ್ತಾರ ನಿನಗೆ?
ಓ ಅದು ಏನು ಹೇಳಕ್ ಹೋಗ್ಬೇಡ ಲೇ ನೀನು. ಹಿಂಗೆ ಚಿಟಿಗೆ ಹೊಡೆದ್ ಹಿಂಗೆ ಸಾಲ ಹಾಕೊಂಡಿರ್ತಾರೆ ಈಗ ಈ ಸದ್ಯಕ್ಕೆ ಸದ್ಯಕ್ಕೆ ನನಗೆ ಅದನ್ನೇ ನೀನು ಹೇಳ್ತಿ. ನೀ ಏನು ನಾನು ಮಾಡ್ಕೊಂಡಿನಿ, ನಾನು ಇರ್ಲಕ್ ಬಿಡು ಅತ್ತಿ ಮಗದ ಇಂಥ ಡುಮ್ಮಿನ ಯಾರು ಮಾಡ್ಕೋತಾರ, ನಾ ಅಂದೆಲ್ಲ ಮಾಡ್ಕೊಂಡಿನಿ.
ಹೌದು ಬಿಡಪ್ಪ. ಹ್ಞೂ ಚುಟ್ಟಿಗೂ ಹೊಡೆದತ್ತ ನೋಡಪ್ಪ, ಹೊಳಿ ನೋಡು ಮತ್ತೆ ಯಾರ ಬಂದು ನಿಂತ್ರ ನೋಡ್ತೀನಂತ. ಹೊಡೆದಿಲ್ಲ, ಯಾರೂ ಬರಲೇ ಇಲ್ಲ. ಆ ಕಡೆ ಈ ಕಡೆ ನೋಡಾಕತ್ತೀನಿ ನಾನು ಒಂದ್ಸೋನ. ಹ್ಞೂ ಹೌದಪ್ಪ, ಕೊಟ್ಕೊಂಡಕ್ಕಿ ಕಟ್ ತನಕ ಆತ, ಇಟ್ಕೊಂಡಕ್ಕಿ ಇರೋ ತನಕ ಆತ. ವಿಚಾರ ಮಾಡು ಒಂದಿಟ್ಟೆ.
ಅಯ್ಯ ಸುಮ್ಮನೆ ಹುಡುಗಾಟ ಮಾಡೀನಿ ಬಾರ ನೀನು. ಹ್ಞೂ ಯಾರನ್ನಾದ್ರು ಕಟ್ಕೊಂಬಂದ್ರೆ ನೀ ಬಿಟ್ಟಿರ್ತೀಯ? ಹ್ಞೂ ಮುಗೀತು ನಂದು ಕತಿ, ಮುಗೀತತ್ತ ಅನ್ಕೊಂಬಿಡ್ಬೇಕು ಅವತ್ತು. ಸೀದಾ ಶಿವನ ಪದಕ್ಕೆ ಸೇರಿಸ್ಬಿಡ್ತೀನಿ ನನ್ನ. ಯಾರ ಜೊತೆ ಮಾತಾಡಿದ್ರೆ ಬಿಡುದಿಲ್ಲ ನನಗೆ, ಇನ್ನು ಕಟ್ಕೊಂಡ್ರೆ ಮುಗ್ದ ಹೋತ್ ನನ್ನ ಕತಿ. ಇರ್ಲಕ್ ಬಾ ಕುಂದ್ರ ಬಾ, ಚಾ ಇರ್ತೈತಿ ಚಾ ಕುಡಿ ಬಾ. ಏ ಮಾಲ್ತಿ, ನಿಮ್ಮ ಅತ್ತಿಗೆ ಒಂದು ಕಪ್ ಬಿಸಿ ಬಿಸಿ ಚಾ ತೊಂಬ, ಮೊದ್ಲಕ್ಕೆ ತಲೆ ಹಾಪಾಗೈತಕಿಂದು, ಚಾ ಕುಡಿತು ಚಾ ಕುಡಿಸಿ ತನ್ನ ಮಾಡು ಮಂತಕಿಂದು. ಅಯ್ ಬೇ ಕೂತಿದೆ, ಚಾದ ಆಗೈತಿಲ್ ಬೇ?
ಹ್ಞೂನಪ್ಪ ಆಗೈತೆ ಬಾ, ಚಾ ಆಗೈತೆ ಬಾ, ಕುಡಿ ಬಾ. ಏ ಮಾಡ್ತಿ, ನಾನು ಒಂದ ಕಪ್ ತಂದೇನವ, ಕೊಡು ಸುರೇಶ ಕೊಡು, ನನಗೆ ಆಮೇಲೆ ಕೊಡ್ತೀನಂತ. ಮೊದಲು ಸುರೇಶ ಕೊಡು, ನನಗೆ ಇನ್ನೊಂದು ಕಪ್ ತೊಗೊಂಬಾಯವ.
ಅಯ್ ಬೇ ಬೇಡ, ನಾ ಕುಡ್ದ ಬಂದೀನಿ ಅಂತ ಶರ್ಟ್ ಬಿಡ್ಲೇ ಇಲ್ವಾ, ಅಲ್ಲೇ ಕುಡ್ದ ನೋಡಿ ಸೆಟ್ನಾಗ ಚಾ ಕುಡ್ದಿನಿ, ಕುಡ್ದು ಬಂದೀನಿ ನಾನು ಅಲ್ವಾ. ಚಾ ಕೊಡು ಮಾಲ್ತಿ, ಅವಾಗ ಕೊಡು ಮಾಲ್ತಿ, ನಾನು ಚಾವಲ್ಲ ಕುಡಿಬೇವ ನೀ ಕುಡಿ. ಮತ್ತೆ ಅಪ್ಪಂದು?
ಅಪ್ಪ ಸ್ಯಾಂಡ್ ಕೂತಾನ ಬಾ, ಒಂದು ಗ್ಲಾಸ್ ಹಾಕಾಯ ಸ್ಯಾಂಡ್ ಕೂತಾನ ಅಪ್ಪ. ಅಪ್ಪನ ನೆನ್ಕೈತಿ ಅಪ್ಪನ ಮೊದಲು ಚಾ ಆಗೋದು ಮನ್ಯಾಗ ಕುಡ್ದಾನ ಅವೇನ ಅಪ್ಪ. ಬಾರೇಪ್ಪ ಕುಂದ್ರು ಬಾ. ಸರಿ ಸರಿ ಇರು ಚಾರಿ. ಹ್ಞೂ ಆಯ್ತು ತೊಂಬ, ನನಗೂ ನೆನಪಿಲ್ಲ, ಹಂಗೆ ನಿಂದ್ರಿಸ್ಕೊಂತೀನಿ. ತೊಂಬ ಚಾ ತೊಂಬ, ಸಂಜೆ ಅಡುಗೆ ಮಾಡ್ರಿ ಅವ. ಮತ್ತು ಇನ್ನ ನೋಡಿ ಏನದ ಏನಿಲ್ಲ ಒಂದಿಟ ನೋಡಿ ಮಾಡ್ರಿ, ಒಂದಿಟ ತುಸು ತುಸು ಮಾಡ್ರಿ. ಒಂದು ಹೆಡಿಗಟ್ಲೆ ಮಾಡೋದು ಮುಂಜಾನೆ ಚೆಲ್ಲೋದು ಮಾಡಕ್ಕೆ ಹೋಗ್ಬೇಡ್ರಿ.
ಆ ಹುಡುಗರಿಗೆ ಹೊಟ್ಟೆ ಹಸ್ಯಾಕತೈತಿ ನೋಡ್ರಿ, ಲಘು ಲಘುನ ಮಾಡ್ರಿ ಒಂದಿಟ್ಟ. ಹ್ಞೂ ಆಯ್ತು ರೀ, ಮಾಡಾಕತ್ತೈತ್ರಿ. ಸುಮ್ತಿ ರೊಟ್ಟಿ ಅದು ಮಾಡಾಕತ್ತಟ್ರಿ, ನಾನು ಒಂದು ಪಲ್ಯ ಮಾಡ್ತೇನೆ ರೀ. ಅನ್ನ ಅದು ಅದ್ರಿ, ಏನೂ ಮಾಡಿಲ್ರಿ, ಅದ್ರ ಮ್ಯಾಗ ಬಿಡ್ತೈತ್ರಿ. ಐತೈತ್ರಿ, ಚಾ ತಗೋಡ್ರಿ. ಏಟ್ ಸುಡಾಕತ್ತೈತೆ ಇವ ಚಾ ಅದು ಅಂತ ಇರು, ಆರಿಂದ ಕುಡಿತೀನಿ ಅಂತ ಒಂದು ಈಟ್ ಆರಲ್ಲ ಇಟ್ಟು ಸುಡು ಸುಡು ಕುಡಿದ್ರೆ ಬಾಯನ ಸುಡ್ತೈತೆ ಅವ. ಅಯ್ಯ ತಮ್ಮ, ಅರಿ ಆಕಿ ಬೆಟ್ಟಾಗಿದ್ದೀಳ್ರಿ. ಗ್ರೋಮ್ ಬಂದಿಲ್ಲ ನಾಳೆ ಸಂಜೆ ಮೇಲೆ ಮನೆ ಕಡೆ. ಆಕಿಗೆ ಸುಮ್ಮಿ ಸೊಸಿನೇನ ಎಲ್ಲೇ ದವಾಖಾನೆ ತೋರ್ಸ್ಯಾರತ್ತ. ನಿಮ್ಗೆ ಅದ ಹೇಳೋದು ನೆನಪು ಹಾರಿದ್ ನೋಡಿ. ನೀನು ಏನೋ ಮಾತಿಲ್ ಗದ್ದಲ್ದಾಗ ಬಿದ್ದು ಹುಡುಗಾಟ ಹಚ್ಕೋತ ನಿಂತೆ, ನಾನು ಮರ್ತೇ ಬಿಟ್ಟೆ. ಅದೇ ಆಕಿ ಸುಮ್ಮಿ ಸೊಸಿ ಇಲ್ಲ, ಸುಮ್ಮಿ ಸೊಸಿಗೂ ಮಕ್ಳು ಆಗಿದ್ದಿಲ್ಲಲ್ಲ, ಮತ್ತು ಆ ಕಡೆ ಈ ಕಡೆ ತೋರ್ಸಕತ್ತಿದ್ರಲ್ಲ, ಇಲ್ಲಿ ಏನೂ ಇದು ಆಗಿದ್ದಿಲ್ಲ, ಮಕ್ಳು ಆಗಿದ್ದಿಲ್ಲ. ಈಗೆಲ್ಲ ಮೊನ್ನೆ ಬೆಂಗ್ಳೂರ್ದಾಗ ತೋರ್ಸ್ಯಾರತ್ತ, ಮತ್ತು ಡಾಕ್ಟರ್ಸಿ ಭಾರಿ ಚಲೋ ಅದತ್ತ, ಹಡ್ದ ಆತ್ ನೋಡುದು ಹುಡುಗಿ. ಮತ್ತು ನಮ್ಮ ಅಲ್ತಿನೂ ತೋರ್ಸು ಮನು ಅಲ್ಲಿ.
ಏ ಬೇಯವ್ವ, ಸುಮ್ ಕುಂದ್ರು. ಈಗ ದವಾಖಾನಿಗೆ ರೊಕ್ಕ ಹಾಕಿ ಹಾಕಿ ಸಾಕಾಗತ್ತೆ ಕಡಿ. ಅದಾಗ ಆಗೋಲಕ್ಕ ಸುಮ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಯವ್ವ. ಎಲ್ಲಾರು ದಿನ ಒಂದೊಂದು ದವಾಖಾನೆ ಹೋಗ್ತಾರ, ದಿನ ಒಂದೊಂದು ತಿರ್ಗಾಡ್ಕೋತ ಎಲ್ಲಿ ಹೋಗ್ಮು? ರಗಡ್ ರಗಡ್ ಆಗತ್ತೇವ. ಬೇಡ, ಯಾವ ದವಾಖಾನೆ ಬೇಡ, ಏನು ಬೇಡ, ಹಂಗ ಹೇಳ್ತಾರ. ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಎಲ್ಲಿ ಹೋಗೋದು ಬೇಡ, ಏನು ಬೇಡವ, ಸುಮ್ಮಿದ್ ಬಿಡು. ಹಂಗಂದ್ರೆ ಹ್ಯಾಂಗಾಗುತ್ತಪ್ಪ ಸುರೇಶ? ಆ ಮತ್ತ ನಿನ್ನ ತಾಮಗಳು ತಿರುಗಿ ಹಡ್ದಾರ ಮಾಡ್ಯಾರ, ಮತ್ತ ನಿನಗೆ ಇರ್ಲಾಕಿಲ್ ಬಿಡು ಆಸೆ. ಆ ಮತ್ತೆ ನಿನ್ನ ಹೆಂಡತಿಗೆ ಇರುತ್ತಿಲ್ಲ, ನನಗೂ ಮಕ್ಳು ಆಗ್ಬೇಕು ಮಾಡ್ಬೇಕು ಅಂತಂದ್ರ ಇರ್ಲಾಕ ನೋಡುಮಂತ. ಇದು ಅದೊಂದ್ಸಲ ಹೋಗಿ ಬಂದ್ರ ತಗೋ. ಓ ನೋಡ್ ಮತ್ತೆ ಕೇಳು, ಏನ್ ಡಾಕ್ಟ್ರದು ಹೆಸರು ಅದು, ಯಾವ ದವಾಖಾನೆ ತೋರ್ಸ್ಯಾರತ್ತ ಎಲ್ಲಿ?
ಹಾಂ, ಎಲ್ಲೇ ಬೆಂಗ್ಳೂರ್ನಾಗತ್ರಿ, ಬೆಂಗ್ಳೂರ್ನಾಗ ತೋರ್ಸ್ಯಾರತ್ತ, ಭಾರಿ ಅದಾತ ಮೇಡಮ್. ಮತ್ತು ಅವ್ರ ಸಂಬಂಧಿಕರು ಯಾರೋ ತೋರ್ಸ್ಯಾರತ್ತ, ಆ ಹುಡುಗಿಗೂ ಆಗೈತೈತೆ, ಈಕಿಗೂ ಆಗೈತತ್ತ. ಅದಕ್ಕೆ ಚಲೋ ಅದಾರವ ಡಾಕ್ಟ್ರ್ ಆತಂತ ಅನ್ನಕತ್ತಿದ್ಲತ್ತಕಿ. ಅಂತಂತವ್ರು ಎಲ್ಲೆಲ್ಲಿ ತೋರಿಸ್ದವ್ರಿಗೆ ಆಗಿಲ್ಲ ತಾ ಮೇಡಮ್ ಕಡೆ ಹೋಗೋಣ, ಮಕ್ಳು ಹಾಕಾವತ್ ನೋಡು, ಭಾರಿ ಚಲೋ ಅದಾತ್ ಮೇಡಮ್ ಮಾತ್ರ. ಅದಕ್ಕೆ ನಾನು ಮಾಲ್ತಿನ ಕರ್ಕೊಂಡು ಹೋದ್ರಾತ ಅನ್ಕೊಂಡಿನಿ. ಹ್ಯಾಂಗಿದ್ರು ಮತ್ತು ಇವ ಹೊಂಟಾನ್ಲ, ಈಗ ನಮ್ಮ ಸುಖೇಶ್ ಹೊಂಟಾನ್ಲ, ಅವನ ಜೊತೆ ನಾವು ಹೋಗುಮಂತಾಳ. ಅದಕ್ಕೆ ಸುರೇಶ ಒಂದು ಮಾತು ಕೇಳಿದ್ರ ತಂದು ಕೇಳಾಕತ್ತೀನಿ ನೋಡು.
ನಿನ್ನ ತಲೆಗಿಲಿ ಕೆಟ್ಟೈತನೋ ಕಡಿ. ಎಲ್ಲಿ ದವಾಖಾನೆ ಬಿಡು. ಹೇಳಕತ್ತೀನಿ ನಿನಗ, ಬ್ಯಾಡ ಬೇಡ, ಏನು ಬೇಡ, ಯಾವ ದವಾಖಾನಿಗೂ ಹೋಗೋದು ಬೇಡ, ಏನು ಬೇಡ. ಎಲ್ಲ ದವಾಖಾನಿಗೂ ಹೋಗೋದಾಗ್ಯದ, ಏನು ದೇವರಿಗೆ ನೋಡ್ಕೋದಾಗೈತೆ, ಎಲ್ಲ ಆಗೈತೆ. ನಮ್ಮ ಮನೆ ಬಾಲ್ದಾಗ ಮಕ್ಳು ಇರ್ಲಿಕ್ಕೆ ಏನು ಮಾಡ್ತೇಳು? ಅವ್ರಿಗೆ ಆಗ್ಯಾವತ್ತಂದ್ರೆ ನಮಗೂ ಆಗುತ್ತೆ ಅಂತ ಅನ್ನೋದು ಏನು ಗ್ಯಾರಂಟಿ ಅದದು? ಹಾಂ, ಇದಕ್ಕೆ ಹೋಗುದ ಇಲ್ಲಿಂದ ಅಲ್ಲಿಗೆ ಸುಮ್ಮನೆ ಕೆಲಸ ಬಸ್ ಇಲ್ಲ ಹೋಗುದಾ? ಕಂಡಪಟ್ಟಿ ನಾ ಹೊಲ್ದಾಗ ಕೆಲಸದವ ಮಾಡವು, ಮತ್ತೆ ಯಾಕೆ ಹೋಗುದಾ ಯವ್ವ? ಎಲ್ಲಿ ಬೇಡ, ಸುಮ್ ಕೂತ್ ಬಿಡು. ನಾವ ತಲೆ ತೆಗೆದು ಹಾಕ್ಬಿಟ್ಟೇವು ಗಂಡ ಹೆಂಡತಿ, ನೀವೇನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ.
ಏನ ಹುಚ್ಚವ ಇದ ಕಡೆ ಹಂಗೆ ಅನ್ನಕ್ಕೆ ಹೋಗ್ಬಾರ್ದಪ್ಪ. ಹಾಂ, ಇಟ್ಟು ದಿನ ಮಾಡಿದ್ದು ಒಂದ, ಇನ್ ಮ್ಯಾಗ ಇದೊಂದು ನೋಡುಮಂತ, ಇದೊಂದು ಪ್ರಯತ್ನ ಪಟ್ಟು ನೋಡುಮಂತ. ಇಲ್ಲ ಆಗುತ್ತೆ ಆಗುತ್ತೆ ಅಂತ ಅನ್ನತ್ತಾರ, ಹೋಗಿ ಕರ್ಕೊಂಡು ಹೋಗಿ ಬರುಮಂತಾಳ. ಆಗುತ್ತೆ ಬಿಡುತ್ತೆ ಅಂತ ಅನ್ನೋದು ಆಮೇಲೆ ವಿಚಾರ ಮಾಡುಮಂತ. ಇದೊಂದು ಸಲ ಹೋಗಿ ಬರುಮಂತ ತಗೋ, ಇದು ಲಾಸ್ಟ್. ಹ್ಞೂ ಅನ್ನಪ್ಪ, ಹೋಗಿ ಕರ್ಕೊಂಡು ಹೋಗಿ ಬರುಮಂತ. ನನಗೆ ಯಾಕೆ ಆಗುತ್ತೆ ಅಂತ ಅನ್ಸಾಕತ್ತದ, ಹೋಗಿ ಬರುಮಂತಲ್ಲಿ.
ಹೌದಾ ತಮ್ಮ, ನೀ ಹಂಗ ಅಂತಿ ಮಾಡ್ತೀನಿ ನೀನು, ನಿನಗೆ ತಿಳಿದ ಮಾತಲ್ಲದು. ಮಕ್ಳು ಅಂತ ಅನ್ನೋದು ಇರ್ಬೇಕಪ್ಪ. ಹೆಣ್ಣು ಯಾಕೆ ಆಗಲ್ಲ, ಗಂಡ ಆಗಲಕ್ಕ ಮನುಷ್ಯಾಗ ಮಕ್ಳು ಅಂತ ಅನ್ನೋದು ಇರಬೇಕು, ಮಾಡಬೇಕು. ನೋಡು ಮತ್ತ ಅಲ್ಲೊಂದ್ಸಲ ತೋರ್ಸ್ಕೊಂಬರು ಮತ್ತೆ. ಕಡೆಗೆ ಅಲ್ಲೂ ಆಲಿಕ್ಕಂದ್ರ ನೀ ಹೇಳ್ದಂಗೆ ಇನ್ನೇಮ್ ಎಲ್ಲಿ ತೋರ್ಸೋದು ಬೇಡ, ಏನು ಬೇಡ, ನೀ ಹೇಳ್ದಂಗೆ ಕೇಳ್ತೇವತ್ತ. ಈಗ ನಾವ್ ಹೇಳ್ದಂಗೆ ಕೇಳು ಒಂದಿಟ ಬಿಡೋದು, ಹೊಲದ್ದು ಅದು ಎಲ್ಲ ಬಿಡೋದನ್ನ ಹೇಳು ಮತ್ತೆ ಯಾರಿಗಾರ ಸುರೇಶಿಗಾರ, ಇದು ಸುರೇಶ್ ಹತ್ತಿ ನೋಡ, ನಾನು ಒಯ್ದ ಕಡೆ ಇವಂಗ ಗಿರೀಶ್ ಅದು ನೋಡ್ಕೋತಾರ ಮಾಡ್ತಾರ. ಹೋಗ್ಬರ್ರಿ ನೀನು ನಿಮ್ಮವ್ವ ಮತ್ತು ಮಾಲ್ತಿ ಕರ್ಕೊಂಡು ಹೋಗ್ಬರ್ರಿ.
ಹ್ಞೂ ಮಯ್ಯ ನೀನು ನಡಿ, ನೀ ಇದು ಏನು ಮಾಡ್ತೀಯ ಅಲ್ಲಿ? ನಡಿ ಹೋಗುಮಂತ. ಹೆಂಗಿದ್ರು ಮಗ ಬೆಂಗ್ಳೂರ್ಗೆ ಹೋಗಿ ಭಾಳ ದಿನ ಆಯ್ತು, ನಾವು ಹೆಂಗಿದ್ರು ಹೋಗಿದ್ದಿಲ್ಲ ಮಾಡಿದ್ದಿಲ್ಲ. ಹೋಗಿ ಒಂದೆರಡು ದಿನ ಇದ್ದು ಮಾಡಿ ಬರುಮಂತ. ಅವರು ಮನೆಯದು ಮಾಡ್ಯಾರ ಮಟ್ಟಿರತ್ತ, ಹೋಗಿದ್ದು ಮಾಡಿ ಬರುಮ್ರತ್ತ, ತಾಕೊಂಬಂದು ಹೋಗುಮ್ರತ್ತೆ. ಹೋಗಿ ಮಾಡಿ ಯಾಕೆ ಒಂದೆರಡು ದವಾಖಾನೆ ತೋರಿಸ್ಕೊಂಡು ಮಾಡಿ ಬರುಮ್ರತ್ತ. ಒಂದು ವಾರ ಏಪ್ಪ ತಮ್ಮ, ಒಂದ ವಾರ ಭಾಳ ದಿನ ಏನಾಗೋದಿಲ್ಲ, ಒಂದು ವಾರ ಹೋಗಿ ಬರುಮಂತ ನಡ್ರಿ.
ಏ ಅವ್ವ, ನಾನು ನಿನಗೆ ಹೇಳಕತ್ತೀನಿ ಬೇ ಅವ್ವ, ಯಾಕೆ ಸುಮ್ಮನೆ ತಲೆ ಕೊಡ್ಸ್ಕೊತಿ, ಯಾಕೆ ಹೈರಾಣಾಗೋದು? ಹೋಗ್ಬರ್ರಿ ನೀವು, ತಮ್ಮನ್ ತಾಕ ಹೋಗಿಲ್ಲ, ಹೋಗಿದ್ದು ಮಾಡಿ ಬರ್ರಿ. ಅಪ್ಪ ನೀನು ಹೋಗಿದ್ದು ಮಾಡಿ ಬರ್ರಿ, ನಮ್ನ ಯಾಕೆ ತಗ್ಲಿಕ್ಕೆ ಹಾಕೋತಿರವ? ಬೇಡ, ನೀವು ಹೋಗಿದ್ದು ಮಾಡಿ ಆರಾಮ್ಸೆ ಇದ್ದು ಮಾಡಿ ಒಂದೆರಡು ದಿನ ಆ ಕಡೆ ಈ ಕಡೆ ಎಲ್ಲ ಬೆಂಗಳೂರು ನೋಡ್ಕೊಂಡು ಬರ್ರಿ. ನಾ ಯಾಕೆ ಬರಕೋಲಿ ಸುಮ್ಮನೆ ಕರ್ಕೊಂಡು ಹಾಕಿದ್ರೆ ಮಾಡ್ತೀನಿ, ಕರ್ಕೊಂಡು ಹೋಗ್ರಿ, ನಾ ಅಂತೂ ಬರ್ದಿಲ್ಲವ.
ತಮ್ಮ ಹಂಗ ಅನ್ಬೇಡಪ್ಪ, ಕಾಲು ಮುಗಿತ್ರಿ ಅಂತ ನಡಿ. ಕಡಿಗೆ ದವಾಖಾನೆ ತೋರಿಸಬೇಡಪ್ಪ, ಕಡಿಗೆ ಹೋಗಿದ್ದು ಮಾಡಿ ಬೆಂಗಳೂರಲ್ಲಿ ನೋಡ್ಕೊಂಡ್ ಬರುಮಂತ ನಡಿ. ಅದಕ್ಕರ ಬರ್ತೇವಲ್ಲ ಹೇಳಿ ನೀನು. ಹಾಂ ಯಾ ನಿಂದ ಕೆಲಸ ಸಲ ಬೇಡ, ನನ್ನ ಸಲುವಾಗಾರ ಬರ್ತಿ ಇಲ್ಲಿ. ನನಗೂ ಮೊಮ್ಮಕ್ಕನ ನೋಡ್ಬೇಕು ಮಾಡ್ಬೇಕು ಒಂದು ಆಸೆ ಇರುವುದಿಲ್ಲ.
ಅಲ್ವೇ ಅವ್ರ ರಗಡ್ ಮೊಮ್ಮಕ್ಕಳ ಮನ್ಯಾಗೇನು ಮಕ್ಳು ಇಲ್ಲ? ಆ ತಮ್ಮನ ಮಕ್ಕಳು ಅದಾವ ಇಲ್ಲ, ಓ ಮೊಮ್ಮಕ್ಳ ಇಲ್ಲ, ಅವ್ರ ಮಕ್ಕಳು ನಮ್ಮ ಮಕ್ಳು ಇದ್ದಂಗ ಭಾಳ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಚಾ ಹುಚ್ಚ ವೈದ ಕಡಿ, ಅವ್ರ ಮಕ್ಕಳು ಅವ್ರ ಸುತ್ತ, ನಿನ್ನ ಮಕ್ಕಳು ನಿನ್ನ ಸುತ್ತ. ನಡಿ, ತಮ್ಮನ ಮಕ್ಕಳು ಇರತ್ತಿದ್ರು ತಮ್ಮನ ಮಕ್ಕಳು, ನಿನ್ನ ಮಗ ನಿನ್ನ ಮಕ್ಕಳು ಅಂತ ಅನ್ನೋದು ಬೇಕಿಲ್ಲ. ನಡಿ, ಹಂಗಾಕತ್ತೀಯಪ್ಪ, ಹಂಗೆ ಅನ್ನಕ್ಕೆ ಹೋಗ್ಬಾರ್ದ ತಮ್ಮ. ನಡಿ ಹೋಗುಮಂತ ಇದೊಂದ್ಸಲ ಪ್ರಯತ್ನ ಪಡು ಬತ್ ನಡಿ. ನೋಡಪ್ಪ, ತಾಯಿ ಮತ್ತಿಗೆ ಕಿಮ್ಮತ್ ಕೊಡ್ತಿದ್ದಂದ್ರೆ ನಡಿ ಇದೊಂದ್ಸಲ. ಆಮೇಲೆ ಇಲ್ಲಿನೂ ಆಲಿಕತ್ ತಿಳ್ಕೊಂಡು ಹೆಂಗೆ ಹೇಳ್ತೀನಿ ನೋಡಿ, ಹಂಗೆ ಕೇಳ್ತೀನಿ ಅಂತ. ಯಾವ ದವಾಖಾನಿಗೆ ಹೋಗೋದು ಬೇಡ, ಯಾವ ದೇವ್ರಿಗೂ ಹೋಗೋದು ಬೇಡ.
ಮೊದಲ ಚಾ ಇರುತ್ತೆ, ಚಾ ಕುಡಿಯೋದನ್ನ ವಿಚಾರ ಮಾಡೋದು ಬಿಡು. ಅದನ್ನು ಊರ್ದೆಲ್ಲ ವಿಚಾರ ಮಾಡಕ್ ಹೋಗ್ಬೇಡ ನೀನು, ನಮ್ದೇನು ಚಿಂತೆ ಮಾಡಕ್ ಹೋಗ್ಬೇಡ ನೀನು. ಮೊದಲು ಚಾ ಇರುತ್ತೆ, ಚಾ ಕುಡಿಯೋದು.
ಏಯಪ್ಪ, ಚಾ ಹಾಳಾಗಿ ಹೋತ ಕಡೆ ಚಾ ತೊಗೊಂಡು ಏನು ಮಾಡ್ಲಿ ಹೋಲು, ಆರ ಹೋಲಿ ಏನು ಹೋಲ ಕಡಿ, ನನಗೇನು ಚಾ ಚಿಂತಿಲ್ಲ. ಮೊದಲು ನಿಮಗೆ ಒಂದು ಇಬ್ಬರಿಗೆ ಗಂಡ ಹೆಂಡ್ತಿ ಒಂದು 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 ಮಕ್ಕಳು ಆತಂತಂದ್ರೆ ಸಾಕು ನೋಡಿಯಪ್ಪ, ನನಗೆ ಏನೂ ಬೇಡ. ಹಾಂ ಶಿವ ಹಿಂಗೆ ಈ ಸದ್ಯ ಕಣ್ಣಂದ್ರೆ ಕಣ್ಣು ಮುಚ್ಕೊಂಡು ಹೋಗ್ಬಿಡ್ತೀನಿ, ನನಗೇನೋ ಚಿಂತೆ ಇಲ್ಲ, ಅದೊಂದೇ ಚಿಂತೆ ಅದು ನನಗತ್ರು. ನಿನ್ನ ಕಾಲು ಮುಗಿತೀನಿ ಅಪ್ಪ, ನಡಿ ಹೋಗುಮಂತ.
ಹ್ಞೂ ಅಯ್ಯಪ್ಪ, ಇನ್ನೊಂದು ಹೊಟ್ಟಿಲೆ ಕಂಡೆ ಅಂತ ತಿಳ್ಕೊ ನಮಗ ಸಾಕು ನೋಡಿ. ಯಾ ಆಸ್ತಿ ತಗೊಂಡು ಏನು ಮಾಡಿ ಹೇಳು, ನೆಮ್ಮದಿನೇ ಇರ್ಲಿಕ್ಕಂತಂದ್ರೆ ಎದಕ್ ದುಡ್ತಿ ಹೇಳು? ಬಡ್ಕೊಂಡ್ ಬಡ್ಕೊಂಡು ನೀವು ಹೊರಗೆ ಕೆಲಸ ಮಾಡಿ ಬಂದೆ ಅಂತಂದ್ರೆ ಮನ್ಯಾಗ ಒಂದು ಕೂಸು ಇತ್ತಂದ್ರೆ ಎಷ್ಟು ಖುಷಿ ಆಗುತ್ತೆ ಅಂತಂದು. ಆ ನೋಡಿ ಸರ್, ತಮ್ಮನ ಮಕ್ಕಳು ಅವ್ರು ಬಂದು ಗೋನ ಅಪ್ಪ ಅಂತಂದು ತೆಕ್ಕಿ ಬಿಡ್ತಾವ. ನಿನಗೂ ಅನ್ಸಕ್ತಿಲ್ಲ, ನಿನಗೆ ನೀ ಸುಳ್ಳು ಹೇಳ್ತೀನಿ ನಮ್ಮ ಇದ್ರಿಗೆ ಅನ್ಸಲ್ಲ ಮಾಡಲ್ಲ ತಂದು. ಅವ್ರು ನಿನಗೆ ಅನ್ಸತ್ತು ಒಂದ್ ಕಡೆ ನನ್ನ ಮಕ್ಕಳು ಇದ್ದು ಅಂತ ನನಗೆ ಹಿಂಗೆ ಹೊರಗಿಂದ ಬಂದ್ಕೊಂಡು ತೆಕ್ಕಿ ಬಿಡ್ತಿದ್ದು ಮಾಡ್ತಿದ್ವು ಅಲ್ಲ ನನಗೆ. ನೀ ಎಟ್ಟ್ಯಾಕ ಹೊರಗೆ ಕೆಲಸ ಮಾಡು ಮಟ್ಟು ನಿನಗೆ ಮನ್ಯಾಗ ಬಂದು ನಿನಗೆ ಆ ಹುಡುಗರ ಮುಖ ನೋಡ್ರೆ ನಿನಗೆ ಕಾಲು ಕಳೀತದ ಮಾಡ್ತದ, ಹೊರ ಎಲ್ಲ ದುಃಖ ಇದ್ದಿದ್ದು ಮರ್ತು ಹೋಗ್ಬಿಡ್ತೈತೆ ನಿನಗೆ.
ಹಾ, ಅನ್ಸುತ್ ಬಿಡು ಬೇಪ್ಪ, ಅನ್ಸುತ್ತ ಮತ್ತೆ ಅನ್ಸುತ್ತಾ ಮಾಡುತ್ತದ ಅನ್ಸಿದ್ರೆ ಮಾಡಿದ್ರೆ ಏನ್ ಮತ್ತೆ ದೇವ್ರ ನಮ್ ಕೊಡ್ಲಿಕ್ಕೆ ಏನ್ ಮಾಡ್ಬೇಕು? ಮತ್ತೆಲ್ಲ ನೋಡಿ ಇಲ್ಲಿ ದಿನ ತಿರ್ಗಾಡಿವಿ ಮಾಡೀವಿ, ಮತ್ತೆ ಎಷ್ಟು ಹೈರಾಣ ಆಗಿವಿ, ಎಷ್ಟು ರೊಕ್ಕ ಹಾಕಿದೀವಿ, ಮಾಡಿದೇವು ರಗೂಡ್ ರೊಕ್ಕ ಹಾಕಿವಿ, ಮತ್ತೆ 15 ಲಕ್ಷ ರೂಪಾಯಿ ಗಟ್ಲೆ ರೊಕ್ಕ ಸುರ್ಜ ಮಾಡಿ, ಮತ್ತೆ ಇನ್ನ ಮಕ್ಳು ಆಗಿಲ್ಲ ಅಂತಂದ್ರೆ ಮತ್ತೆ ಏನ್ ಮಾಡೋದು ಹೇಳು? ಮತ್ತೆ ದುಡ್ದಿದ್ದೆಲ್ಲ ಅದಕ್ಕೆ ಇಡಕ್ಕಾಗತ್ತೆ.
ಯಪ್ಪ, ಇದು ದುಡಿದು ದುಡಿದು ಯಾರಕ್ಕೆ ಹೋದ್ರೆ ಹೋಗಲಕ್ ಬಿಡು ಮರೆ, ಮಕ್ಕಳಾದ್ರೆ ಸಾಕಾಗೈತಿ. ಯಾರು ರೊಕ್ಕ ತೊಗೊಂಡು ಏನು ಮಾಡ್ತಿ ಹೇಳು? ಜೀವಕ್ಕ ನೆಮ್ಮದಿಲ್ಲ ಅಂತಂದ್ರೆ ಆ ರೊಕ್ಕ ತೊಗೊಂಡು ಏನು ಮಾಡೋದು ಅದ?
ಹ್ಞೂ, ಆಯ್ತು ಬೇವ, ನೀನು ಒತ್ತಾಯಕ್ಕೆ ಬಂದಂಗೆ ನೋಡಿ. ಆಯ್ತು, ಹೋಗ್ರು ಮತ್ತು ಒಂದ ವಾರ, ಮತ್ತೆ ಅದಕ್ಕಿಂತ ಹೆಚ್ಚು ಅಂತಂದ್ರೆ ಆಗುದಿಲ್ಲ ನೋಡು.
ಆಯ್ತಾಯ್ತಪ್ಪ, ಒಂದ ವಾರ. ಸುಖೇಶ್ ಇರು, ಸುಖೇಶ್ ಬರಲಿ, ಸುಖೇಶನ್ ಕೇಳ್ಬಿಡುವಂತ ಯಾವಾಗ ಹೊಕ್ಕಾನ ಮಾಡ್ತಾರಂತಂದು ಅವನ ಜೊತೆ ಹೋಗಿ ಬರುವಂತೆ. ನಾನು ಆಕಿನ ಕೂಡ ಹೋಗಿ ಡಾಕ್ಟ್ರ್ ಯಾವ ಡಾಕ್ಟ್ರ್ ಏನು ಅಂತ ನಂಬರ್ ಅದೆಲ್ಲ ಇಸ್ಕೊಂಬರ್ತೀನಂತೆ.
ಹ್ಞೂ, ಹೌದು ಬೇವ, ಅಂತ ಸಿಟಿಯ ಮೊದ್ಲಕ್ಕೆ 108 ಡಾಕ್ಟ್ರ್ ಇರ್ತಾರೆ, ಯಾವ ಡಾಕ್ಟ್ರು ಏನಂತ ನಂಬರ್ ದುಸ್ಕೊಂಬ. ಮತ್ತೆ ಅಲ್ಲಿ ಹೋಗಿ ಯಾವ ಬಾಬಾ ಮಾಡ್ಕೊತ ಕುಂದ್ರಕ್ ಹೋಗ್ಬಾರ್ದು ನಾವು. ಪಾಪ ಅವ್ನಿಗೆ ಕೆಲಸ ಅದು ಇರ್ತದ, ಮಾಡ್ಸದ ಅವ್ನಿಗೆ ತ್ರಾಸ ಕೊಡೋದು ಬೇಡ. ಎಲ್ಲ ಇಸ್ಕೊಂಬ ಹೋಗ್ಬರು. ಮತ್ತೆ ಆ ಹೊಲದದು ಇವನಿಗೆ ಅವ್ನು ಇವನಿಗೆ ಹೇಳಿ ಬರ್ತೀನಿ ಅಂತ ಒಂದಿಟ ನೋಡ್ಕೊಂಡ್ ಮಾಡು ಅಂತಂದು.
ಹ್ಞೂ, ಆಯ್ತು ತೋರಪ್ಪ. ಹಂಗಂದೆ ಅಂದ್ರೆ ನಾನು ಇವತ್ತು ಸಂಜೆಗೆ ಹೋಗಕ್ಕೆ ಕೇಳ್ಕೊಂಬರ್ತೀನಂತೆ. ಇವ್ ಸುಖೇಶ್ ಜೊತೆ ಮಾತಾಡ್ತೀನಂತೆ. ಯಾವಾಗ ಹೊಕ್ಕ ನೋಡು, ಅವಾಗ ಹೋಗ್ಬಿಡು ಮತ್ತೆ ಅವನ ಜೊತೆ.
ಹ್ಞೂ ಹ್ಞೂ ಆಯ್ತು ತಗೋ.